ಉದ್ಯಮ ಆಹಾರ ಕ್ಷೇತ್ರದಲ್ಲಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ತೊಡಗಿಸಬೇಕೆಂದು ಪ್ರೋತ್ಸಾಹ ಹಾಗೂ ಬೆಂಬಲ ನೀಡುವ ಅಗತ್ಯವಿದೆ ಎಂದು ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ರಮೇಶ್ ಹೆಗಡೆ ಹೇಳಿದರು. ಇನ್ನು ಪಂಪಾನಗರದ ಪಂಪಾನಗರದ ಗುತ್ತೆಪ್ಪ ಕಾಲೋನಿಯಲ್ಲಿ ಜಿಲ್ಲಾ ಒಕ್ಕಲಿಗರ ಮಹಿಳಾ ವೇದಿಕೆ ವತಿಯಿಂದ ಆಯೋಜಿಸಿದ್ದ ಅಂತಾರಾಜ್ಯ ಮಟ್ಟದ ಮಲೆನಾಡು ಮೇಳ ಎರಡ್ ಸಾವಿರದ ಇಪ್ಪತ್ತಾರು ಉದ್ಘಾಟಿಸಿ ಮಾತನಾಡಿದ ಅವರು, ಮಹಿಳೆಯರು ಪ್ರಸ್ತುತ ಎಲ್ಲಾ ಕ್ಷೇತ್ರಗಳಲ್ಲಿ ಯಶಸ್ಸು ಸಾಧಿಸಿ ಉನ್ನತ ಸ್ಥಾನಗಳನ್ನು ಅಲಂಕರಿಸ್ತಾ ಇದ್ದಾರೆ ಎಂದು ತಿಳಿಸಿದರು. ಇನ್ನು ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ತಮ್ಮ ಬದುಕಿನ ಜಂಜಾಟದೊಂದಿಗೆ ಇಂತಹ ಮೇಳಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಮಹಿಳೆಯರು ಸಮಾಜದಲ್ಲಿ ಪರಿಪೂರ್ಣತೆಯನ್ನ ಹೊಂದುತ್ತಾರೆ ಎಂದು ನುಡಿದರು. ಇನ್ನು ಒಕ್ಕಲಿಗ ಮಹಿಳೆಯರ ವೇದಿಕೆ ಅಧ್ಯಕ್ಷರಾದ ಪ್ರೇಮಾ ವೆಂಕಟೇಶ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇಂತಹ ಮೇಳಗಳ ಆಯೋಜನೆಯಿಂದ ಸಮಾಜದ ಎಲ್ಲರೊಂದಿಗೆ ಒಡನಾಟ ಸಂಪರ್ಕ ಹೆಚ್ಚಲಿದ್ದು ಆರ್ಥಿಕವಾಗಿ ಸಬಲರಾಗ್ತಾರೆ ಅಂತ ತಿಳಿಸಿದ್ರು. ಇನ್ನು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಉಪಾಧ್ಯಕ್ಷ ಜಿ ವಿಜಯಕುಮಾರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ರಾಜ್ಯ ಮಟ್ಟದ ಮಲೆನಾಡು ಮೇಳ ಆಯೋಜಿಸಲಾಗಿದ್ದು, ಈ ಮೇಳದಲ್ಲಿ ಗೃಹೋಪಯೋಗಿ ವಸ್ತುಗಳು, ಅಲಂಕಾರಿಕ ಸಾಮಗ್ರಿಗಳು, ಮನೆಯಲ್ಲಿ ತಯಾರಿಸಿದ ರುಚಿಕರ ಸಸ್ಯಾಹಾರಿ ಹಾಗೂ ಮಾಂಸಾಹಾರಿ ತಿನಿಸುಗಳ ಪ್ರದರ್ಶನ ಹಾಗೂ ಮಾರಾಟ ಹಮ್ಮಿಕೊಳ್ಳಲಾಗಿದೆ. ಈ ಬಾರಿಯ ತುಂಬಾ ವಿಶೇಷ ಅಂದ್ರೆ ವಾರಣಾಸಿಯಿಂದ ವಿಶೇಷ ಬನಾರಸ್ ಸಾರಿ ಅಂಗಡಿಯವರು ಬೆಂಗಳೂರು, ಮಂಗಳೂರು, ಮಡಿಕೇರಿ, ಹಾಸನದಿಂದ ಮಹಿಳೆಯರೇ ತಯಾರು ಮಾಡಿದ ಕರಕುಶಲ ವಸ್ತುಗಳು ಮಳಿಗೆ ಹಾಕಿರೋದು ತುಂಬಾ ವಿಶೇಷವಾಗಿದೆ ಅಂತ ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ಹಲವಾರು ಜನ ಭಾಗಿಯಾಗಿದ್ರು.
ಇದು ಫಾರೆಸ್ಟ್ ಹನಿ ಆ್ಯಕ್ಚುಲಿ ನಮ್ಮದೇ ಫಾರ್ಮಲ್ಲಿ ನಾವು ಇದು ಮಾಡ್ತಾ ಇರೋದು.
ಅತಿಥಿಯಾದ ರೊಟೇರಿಯನ್ ವಿಜಯಕುಮಾರ್ ಅವರಿಗೆ ಪಿಂಟು ವಿಜಯಕುಮಾರ್ ವೇದಿಕೆ ಮೇಲೆ.
ನನ್ನ ಹೆಸರು ರೂಪಾ ಅಂತ, ಹಾಸನಿಂದ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಪ್ರತಿ ವರ್ಷ ಈ ಮಲೆನಾಡು ಮೇಳಕ್ಕೆ ಬರ್ತೀನಿ. ನನಗೆ ಇಲ್ಲಿ ಎಲ್ಲ ನಮಗೆ ಪ್ರೋತ್ಸಾಹ ಕೊಡೋದು, ಒಕ್ಕಲಿಗರ ಮಹಿಳೆಯರಿಗೆ ಒಂದು ಒಳ್ಳೆ ಉದ್ದಿಮೆದಾರರಿಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ ಚೆನ್ನಾಗಿ. ಖುಷಿ ಆಗ್ತದೆ ಎಲ್ಲ ಒಂದು.
ಸುಮಾರು ವರ್ಷಗಳಿಂದ ನಮ್ಮ ಮಹಿಳಾ ವೇದಿಕೆ. ನಾನು ನೂರ ಐವತ್ತು ಜನ ಕ್ಲಾಸಲ್ಲಿ ಮಾತಾಡ್ತಾ ಇದ್ದದನ್ನು ಕೇಳಿಸ್ಕೊಂಡಿದ್ದೀರಿ. ದಯವಿಟ್ಟು ಸ್ವಲ್ಪ ಅಟೆನ್ಷನ್ ಈ ಕಡೆಯಲ್ಲಿ ಕೊಡಿ. ವೇದಿಕೆ ಈಗಷ್ಟೇ ನಿರ್ಗಮಿಸಿದಂತಹ ಎಂಜಿನಿಯರ್ ವಿಜಯ್ ವೀರೇಂದ್ರ ಅವರೇ ಹಾಗೂ ಅವರೆಲ್ಲ ಕುಟುಂಬದವರೇ, ವಿದ್ಯಕ್ಕ, ಪ್ರಭಕ್ಕ, ಛಾಯಕ್ಕ, ವಿಜಯ್ ಎಲ್ಲರೂ ಕೂಡ ವೇದಿಕೆ ಮೇಲಿದ್ದಾರೆ. ಅವರೆಲ್ಲರ ಒಂದು ಅನುಮತಿಯೊಂದಿಗೆ ಎರಡೇ ಎರಡು ಮಾತನಾಡ್ತೇನೆ, ನಾನು ಜಾಸ್ತಿ ಮಾತನಾಡೋದಿಲ್ಲ. ಈ ಸಂದರ್ಭದಲ್ಲಿ ನೀವೆಲ್ಲ ಖರೀದಿಯ ಭರಾಟೆಯಲ್ಲಿದ್ದೀರಿ. ನಾವು.
ಲೇಡೀಸ್ ದಯವಿಟ್ಟು ಮಾತಾಡಬೇಡಿ, ಪ್ಲೀಸ್ ಮಾತಾಡಬೇಡಿ.
ಪದಾಧಿಕಾರಿಗಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ
ಮಲೆನಾಡು ಮೇಳ ಬಹಳ ಉತ್ಸಾಹದಿಂದ, ಸಡಗರ ಸಂಭ್ರಮದಿಂದ ಆಗ್ತಾ ಇದೆ. ಮಹಿಳೆಯರಲ್ಲಿ ಒಂದು ಆತ್ಮವಿಶ್ವಾಸ ಮೂಡಿಸುವಂಥದ್ದು, ಒಂದು ಸ್ವಾವಲಂಬಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಇಂಥ ಮಲೆನಾಡು ಮೇಳಗಳು ಉತ್ಸಾಹ ಬಹಳ ಯಶಸ್ವಿಯಾಗಿ ನಡೀತವೆ. ಜೊತೆಗೆ ಬೇರೆ ಬೇರೆ ಎಲ್ಲರೂ ಒಬ್ಬರ ಸಂಬಂಧಗಳು, ಒಬ್ಬೊಬ್ಬರ ಹತ್ರ ಪರಸ್ಪರ ಸ್ನೇಹ ಬೆಳೀಲಿಕ್ಕೆ ಇಂಥ ಉತ್ಸವ ಆಗ್ತವೆ. ಮತ್ತು ವ್ಯಾಪಾರ ಅಭಿವೃದ್ಧಿನ ಹೊಂದಲಿಕ್ಕೆ ಈ ಥರದ ಉತ್ಸವಗಳು ನಮಗೆ ಅಗತ್ಯವಾಗಿ ಬೇಕು. ಹಾಗೆ ನಮ್ಮಲ್ಲಿರುವ ಪ್ರತಿಭೆಯನ್ನು ಸಹ ನಾವು ಹೊರಹಾಕಲಿಕ್ಕೆ ಇಂಥ ಉತ್ಸವಗಳು ಸಹಕಾರಿಯಾಗ್ತವೆ. ಇವತ್ತು ನೋಡಿದ್ದೀವಿ, ಸಾಕಷ್ಟು ಹೊಸ ಹೊಸ ಐಟಮ್ಗಳೆಲ್ಲ ಬಂದಿದ್ದಾವೆ. ಹಾಗಾಗಿ ಈ ಒಂದು ದಿನದ ಮಲೆನಾಡು ಉತ್ಸವ ತುಂಬ ಯಶಸ್ವಿಯಾಗಿ ನಡೀಲಿ. ಜೊತೆಗೆ ನಮ್ಮ ಗುರುಗಳು ರಮೇಶ್ ಅವರು ಮತ್ತು ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದ ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಫಾರ್ಮ್ಸ್ ಅಂತ ಹೇಳ್ಬಿಟ್ಟು ಹನಿ, ಇದು ಫಾರೆಸ್ಟ್ ಹನಿ ಆ್ಯಕ್ಚುಲಿ. ನಮ್ಮದೇ ಫಾರ್ಮಲ್ಲಿ ನಾವು ಇದು ಮಾಡ್ತಾ ಇರೋದು. ಯಾವುದು ಬೇರೆ ಏನು ಪ್ರಿಸರ್ವೇಟಿವ್ಸ್ ಏನೂ ಇಲ್ಲ. ಇದು raw honey actually.
ಎಲ್ಲಿದೆಯೇ? ಹೊರಗೆ ಬಾ ಇಲ್ಲಿ.
Coconut oil, groundnut oil, ಇದು ಜೊಜೊಬೋ ಆಯಿಲ್ ಇದೆ. ಇದೆಲ್ಲ ಪ್ಯೂರಿಫೈ ಮಾಡುತ್ತೆ.
ಅತಿಥಿಯಾದ ರೊಟೇರಿಯನ್ ವಿಜಯಕುಮಾರ್ ಅವರಿಗೆ.
ನನ್ನ ಹೆಸರು ರೂಪಾ ಅಂತ, ಹಾಸನಿಂದ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಪ್ರತಿ ವರ್ಷ ಈ ಮಲೆನಾಡು ಮೇಳಕ್ಕೆ ಬರ್ತೀನಿ. ನನಗೆ ಇಲ್ಲಿ ಎಲ್ಲ ನಮಗೆ ಪ್ರೋತ್ಸಾಹ ಕೊಡೋದು, ಒಕ್ಕಲಿಗರ ಮಹಿಳೆಯರಿಗೆ ಒಂದು ಒಳ್ಳೆ ಉದ್ದಿಮೆದಾರರಿಗೆ ಒಂದು ಒಳ್ಳೆ
ರೆಸ್ಪಾನ್ಸ್
ರೆಸ್ಪಾನ್ಸ್ ಮಾಡ್ತಾರೆ ಚೆನ್ನಾಗಿ. ಖುಷಿ ಆಗ್ತದೆ ಎಲ್ಲ ಒಂದು ಒಂದು.
ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಇಲ್ಲಿ ನಮ್ಮ ರಾಜ್ಯ, ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ಇಡೀ ದೇಶದಾದ್ಯಂತ ಒಳ್ಳೊಳ್ಳೆಯ ಉದ್ಯಮಿಗಳು ಬಂದು ಇಲ್ಲಿ ತುಂಬಾ ಸುಂದರವಾದ ಒಂದು ವಾತಾವರಣವನ್ನ ನಿರ್ಮಾಣ ಮಾಡಿ ಹಲವಾರು ವಸ್ತುಗಳನ್ನ, ಸಾರಿಗಳನ್ನ, ಡ್ರೆಸ್ ಮೆಟೀರಿಯಲ್ಸ್ ಅನ್ನ, ಬೆಡ್ಶೀಟ್ಗಳನ್ನ ಎಲ್ಲವನ್ನು ಕೂಡ ವ್ಯಾಪಾರ ಮಾಡಿ ಹೋಗ್ತಾ ಇದ್ದಾರೆ. ನಮ್ಮ ಗ್ರಾಹಕರು ಅಂತಂದ್ರೆ ಹೆಚ್ಚು ಕಡಿಮೆ ಶಿವಮೊಗ್ಗದಲ್ಲಿರುವಂತಹ ನಮ್ಮೆಲ್ಲ ಸ್ನೇಹಿತೆಯರ ಗೆಳತಿಯರೇ ಆಗಿರ್ತಾರೆ, ಅವರ ಕುಟುಂಬದವರಾಗಿರ್ತಾರೆ. ಎಲ್ಲರೂ ಕೂಡ ಸಂತೋಷದಿಂದ ಬರ್ತಾರೆ, ಖುಷಿ ಪಡ್ತಾರೆ. ಇಲ್ಲಿ ವ್ಯಾಪಾರ, ದುಡ್ಡು ಈ ಯಾವುದು ವ್ಯವಹಾರಿಕ ಭಾವನೆಗಳಿಲ್ಲದೆ ಕೇವಲ ಸಂತೋಷ ಕೂಟದ ರೀತಿಯಲ್ಲಿ ನೀ ನಾವು ಈ ಒಂದು ಸ ಮೇಳವನ್ನ ನಡೆಸ್ತಾ ಬಂದಿದ್ದೇವೆ. ಈ ಬರೀ ವಸ್ತ್ರ ವಿನ್ಯಾಸ, ಆಭರಣಗಳು ಅವುಗಳಲ್ಲದೆ ಫುಡ್, ಆಹಾರ ಮೇಳವೂ ಕೂಡ ನಮ್ಮಲ್ಲಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಆಹಾರ ಮೇಳವನ್ನ ಮಾಡುವವರಲ್ಲಿ ತೊಂಬತ್ತು ಭಾಗ ಜನ ನಮ್ಮ ಒಂದು ವೇದಿಕೆಯ ಸದಸ್ಯರೇ ಆಗಿರುವಂಥದ್ದು ನಮಗೆ ಹೆಮ್ಮೆಯ ವಿಷಯ. ಈ ರೀತಿ ಪ್ರತಿ ವರ್ಷ ಒಂದು ನಲವತ್ತು ಕೌಂಟರ್, ನಲವತ್ತು ಸ್ಟಾಲ್ಗಳು ಇಲ್ಲಿ ವ್ಯಾಪಾರವನ್ನ ನಡೆಸ್ತಾ ಇದ್ದಾವೆ. ಮುಂದೆ ಇನ್ನೂ ಕೂಡ ಹೆಚ್ಚಿನ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ನನ್ನ ಕಮಿಟಿ ಕೂಡ ಕಾರ್ಯದರ್ಶಿ ಕಾವ್ಯ ಸತೀಶ್, ಆಮೇಲೆ ಹರ್ಷ, ಸೌರಭ ಹರ್ಷ, ಹಲವಾರು ಎಲ್ಲ ನನ್ನ ನಿರ್ದೇಶಕರು ಕೂಡ ನನಗೆ ಬೆನ್ನೆಲುಬಾಗಿ ನಿಂತು ಈ ವರ್ಷದ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಸಹಕಾರವನ್ನು ನೀಡಿರ್ತಾರೆ ಎನ್ನುವಂಥದ್ದನ್ನು ಅತ್ಯಂತ ಹೆಮ್ಮೆಯಿಂದ.